Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ಹೊರಗಡೆ ಹೋದಾಗ, ಅಕ್ಕಪಕ್ಕ ಎಲ್ಲಾದರೂ ಹೋದಾಗ, ಇನ್ನೊಬ್ಬರ ಮನೆಗಳಿಗೆ ಹೋದಾಗ ಹೇಗಿರಬೇಕು ಮತ್ತು ಫುಡ್ ವಿಷಯದಲ್ಲಿ ಯಾವ ರೀತಿ ಕಂಟ್ರೋಲ್ ಆಗಿರಬೇಕು ಅನ್ನೋದನ್ನು ನೋಡೋಣ. ಸೊ ಈಗ ಹೊರಗಡೆ ನೀವೆಲ್ಲಾದರೂ ಹೋಗ್ತೀರಾ, ಟ್ರಿಪ್ ಆಗ್ಬೋದು, ಇಲ್ಲ ಒಂದು ಮಾಲ್ಗೆ ಆಗ್ಬೋದು, ಇಲ್ಲ ಎಲ್ಲಾದರೂ ಒಂದು ಮಾರ್ಕೆಟ್ ಪ್ಲೇಸ್ಗೆ ಆಗ್ಬೋದು, ಎಲ್ಲಾದರೂ ಒಂದು ಕಡೆ ಹೋಗ್ತೀರಾ ಅಂತಂದರೆ ನೋಡಿದ್ದೆಲ್ಲ ತಿನ್ನಬೇಕು ಅಂತ ಅನ್ಸುತ್ತೆ. ಅದಕ್ಕೆ ಅಂತ ತಿನ್ನಬೇಕು ಅಂತೇನಿಲ್ಲ, ದಯವಿಟ್ಟು ತಿನ್ನೋಕೆ ಹೋಗಬೇಡಿ. ಅದು ಸ್ಟ್ರೀಟ್ ಸೈಡಲ್ಲಿ ಇರುವಂಥ ಫುಡ್ಗಳನ್ನು ಖಂಡಿತವಾಗ್ಲೂ ನೀವು ತಿನ್ನಬಾರ್ದು. ಕೆಲವರು ಹೈಜಿನಿಕ್ಕಾಗಿ ಮಾಡಿರ್ತಾರೆ, ಕೆಲವರು ಹೈಜಿನಿಕ್ಕಾಗಿ ಮಾಡಿರಲ್ಲ. ಕೆಲವರು ಗ್ಲೌಸ್ ಹಾಕ್ಕೊಂಡು ನಿಮಗೆ ಸರ್ವ್ ಮಾಡ್ತಾರೆ, ಕೆಲವರು ಬರೀ ಕೈಯಿಂದನೇ ಸರ್ವ್ ಮಾಡ್ತಾರೆ. ಮತ್ತು ಕೆಲವೊಂದು ಫ್ರಿಜ್ಜಲ್ಲಿ ಉಳಿತಾಯ ಆಗಿರುವಂತಹ ಅಡುಗೆಗಳನ್ನು, ಪ್ರಾಸೆಸ್ ಫುಡ್ಗಳನ್ನು ಕುಕ್ ಮಾಡಿ ಕೊಡ್ತಾರೆ. ನಾನೇ ನನ್ನ ಕಣ್ಣಿಂದ ಹೋಟೆಲಲ್ಲಿ ಬಿಸಿ ಮಾಡಿ ಕೊಡ್ತಾರೆ. ಬೆಳಗ್ಗೆ ಫುಲ್ ಬೆಳಗ್ಗೆ ಮಾಡಿರೋದನ್ನ ನೈಟ್ 10:30ಗೆ ಹೋಗಿದ್ದೀವಿ, ಬಿಸಿ ಮಾಡಿಕೊಡ್ತಿದ್ರು. ಸೊ ಅದು ನಮ್ಗೆ ಏನಾಗುತ್ತೆ, ಅದು ಓವನಲ್ಲಿಟ್ಟು ಬಿಸಿ ಮಾಡ್ತಿದ್ದಾರೆ, ಅದು ಫ್ರೆಶ್ ಫುಡ್ ಅಲ್ಲ. ನಾವೇನು ಅನ್ಕೋತೀವಿ ಫ್ರೆಶ್ ಫುಡ್ ಅಂತ ತಿಂದು ಹೊಟ್ಟೆನೂ ಹಾಳು ಮಾಡ್ಕೊಂಡು ದುಡ್ಡು ಹಾಳು ಮಾಡ್ಕೊಂಡು ಬರ್ತೀವಿ. ಅದು ಪ್ರೆಗ್ನೆಂಟ್ ಲೇಡೀಸ್ಗೆ ಮೇಯ್ನಾಗಿ ಹೊರಗಡೆ ಸೈಡು ಕಟ್ ಮಾಡಿ ಇಟ್ಟಿರುವಂತಹ ಹಣ್ಣುಗಳನ್ನು ತಿನ್ನಬೇಡಿ, ಮತ್ತು ಈ ಡೀಪ್ ಫ್ರೈ ಆಗಿರುವಂಥ ಫುಡ್ಗಳನ್ನು ತಿನ್ನಬೇಡಿ. ಈ ಪಿಜ್ಜಾ, ಬರ್ಗರ್ ಮತ್ತು ಈ ಮ್ಯಾಗಿ ಐಟಮ್ಸು, ಈ ಪಾನಿಪುರಿ ಥರ ಇರುವಂಥ ಐಟಮ್ಸು ಇದನ್ನೆಲ್ಲ ತಿನ್ನೋಕ್ಕೆ ಹೋಗಬೇಡಿ. ಪ್ರಾಸೆಸ್ಡ್ ಫುಡ್, ಈ ಮೈದಾ ಇದನ್ನೆಲ್ಲ ಆದಷ್ಟು ದೂರ ಮಾಡಿದ್ರೇ ಸಾಕು. ಮತ್ತು ಜ್ಯೂಸ್ ಮಾಡಿಸ್ಕೊಂಡು ಕುಡಿತೀನಿ ಅಂತಂದರೆ ಶುಗರ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ, ವೈಟ್ ಶುಗರ್ ಬೇಡವೇ ಬೇಡ. ಆ ಥರ ಊಟ ಮಾಡಬೇಕಾಗುತ್ತೆ. ಮತ್ತು ಹೊರಗಡೆ ಹೋದಾಗ ಒಂದು ಒಳ್ಳೆ ಹೋಟ್ಲ್ ಚೂಸ್ ಮಾಡ್ತೀರಾ ಅಂತಂದಾಗ ಆ ಹೋಟ್ಲಲ್ಲಿ ಫುಡ್ ಹೇಗಿದೆ, ಚೆನ್ನಾಗಿದೆಯಾ, ಜೆನ್ಯೂನ್ ಆಗಿದೆ, ನಿಮ್ಗದು ರೂಢಿ ಇದೆಯಾ ಅನ್ನೋದನ್ನು ನೋಡಿ ತಗೊಳ್ಳಿ. ಆದಷ್ಟು ಫುಡ್ ಹೊರಗಡೆ ತಗೊಳ್ಳುವಾಗ ಆಯಿಲ್ ಐಟಮ್ ಕಮ್ಮಿ ಇರೋ ಥರ ತಗೊಳ್ಳಿ. ಈಗ ಬೆಳಗ್ಗೆನೇ ವಡೆ ತಗೊಳ್ಳೋದು, ಬೆಳಗ್ಗೆನೇ ಉದ್ದಿನ ವಡೆ, ಮತ್ತು ಬೆಳಗ್ಗೆನೇ ತುಂಬ ಆಯಿಲಿ ಫುಡ್ಗಳನ್ನು ತಗೊಳ್ಳೋದು, ತುಂಬ ಎಣ್ಣೆ ತುಪ್ಪ ಸುರಿದಿರುವಂಥ ಫುಡ್ಗಳನ್ನು ತಿನ್ನುವಾಗ ಖಂಡಿತವಾಗ್ಲೂ ಹೆಲ್ತ್ ಹಾಳಾಗುತ್ತೆ. ಆದಷ್ಟು ಮೈಲ್ಡಾಗಿ ಇಡ್ಲಿ ಥರ, ಮತ್ತು ಚಿಕ್ಕದಾಗಿ ಟಿಫನ್ ಐಟಮ್ ಥರ, ರೈಸ್ ಐಟಮ್ಸ್ ಥರ ಈ ಥರ ತೊಗೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಎನರ್ಜೆಟಿಕ್ ಆಗಿರುತ್ತೆ. ಈ ಜಾಸ್ತಿ ಈ ಮಸಾಲೆ ದೋಸೆ ಆರ್ಡ್ರ್ ಮಾಡುವಾಗ ಎಣ್ಣೆ, ಈ ಬೆಣ್ಣೆ, ಈ ತುಪ್ಪಗಳನ್ನು ಆದಷ್ಟು ಅವಾಯ್ಡ್ ಮಾಡಿಸಿ. ಮಾರ್ನಿಂಗ್ ಟೈಮಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ಈ ಎಣ್ಣೆ ಯುಕ್ತವಾದಂಥ ಊಟ ತಿನ್ನುವಾಗ ಏನಾಗುತ್ತೆ ಅಂದರೆ ಉಳಿ ತೆಗ್ ಬರೋದು, ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ಜೀರ್ಣ ಆಗಲ್ಲ, ನೈಟ್ವರೆಗೂ ಅದರ ಸ್ಮೆಲ್ ಬರ್ತಾನೆ ಇರುತ್ತೆ. ಈ ಹೋಟ್ಲುಗಳಲ್ಲಿ ಪಾಮ್ ಆಯಿಲ್ ಯೂಸ್ ಮಾಡ್ತಾರೆ ಮತ್ತು ಲೋಕಲ್ ಆಯಿಲ್ಗಳನ್ನು ಕೆಲವು ಹೋಟ್ಲುಗಳಲ್ಲಿ ಯೂಸ್ ಮಾಡ್ತಾರೆ. ಸೊ ಎಣ್ಣೆ ಕೂಡ ಅಡ್ಜಸ್ಟ್ ಆಗಲ್ಲ. ಸೊ ತುಪ್ಪನೇ ಯೂಸ್ ಮಾಡ್ತೀವಿ, ಪರಿಶುದ್ಧವಾದಂಥ ತುಪ್ಪ ಅಂತಾರೆ, ಬಟ್ ಏನೇನೆಲ್ಲ ತುಪ್ಪದ ವಿಷಯದಲ್ಲೇ ಆಗಿದೆ ನಿಮಗೆ ಗೊತ್ತಿರಬಹುದು. ಸೊ ನಾವು ತುಪ್ಪ ಅಂತ ಪರಿಶುದ್ಧ ಅಂತ ಯಾವುದೂ ನಂಬೋಕ್ಕಾಗಲ್ಲ. ನಮ್ಮ ಮನೆಗಳಲ್ಲಿ ನಾವು ನಂದಿನಿ ತುಪ್ಪನೋ ಇಲ್ಲ ಬೇರೆ ಯಾವುದಾದ್ರೂ ಒಂದು ಒಳ್ಳೆ ತುಪ್ಪನ ತರಿಸ್ಕೊಂಡು ಮನೇಲಿ ನಾವು ನಮ್ಮ ಕೈಯಿಂದ ಹಾಕುವಂಥದ್ದೇ ನಮಗೆ ಒರಿಜಿನಲ್ ಆಗಿ ಇರುತ್ತೆ. ಸೊ ಹೊರಗಡೆ ತುಪ್ಪಗಳು ನೀವು ನೋಡಿರ್ಬೋದು, ಜಸ್ಟ್ ಬಾಟಲ್ಸಲ್ಲಿ ಆ ಥರ ಎಲ್ಲ ಇಟ್ಟಿರ್ತಾರೆ. ತುಂಬ ಅದರಲ್ಲಿ ಬಂದು ಕಲಬೆರಕೆ ಇರುತ್ತೆ, ಡಾಲ್ಡಾ ಮಿಕ್ಸ್ ಮಾಡಿರ್ತಾರೆ, ಕೆಲವು ಅನಿಮಲ್ಸ್ ಫ್ಯಾಟನ್ನು ಅದರಲ್ಲಿ ಫಿಲ್ ಮಾಡಿರ್ತಾರೆ. ಸೊ ನೋಡಿಕೊಂಡು ಬೈ ಮಾಡುವಾಗೂ ಅಷ್ಟೇ, ತಿನ್ನೋವಾಗೂ ಅಷ್ಟೇ ನೋಡ್ಕೊಂಡು ತಿನ್ನಿ. ಇದು ನಿಮ್ಮ ಹೆಲ್ತನ್ನು ಬಾಧಿಸುತ್ತೆ. ಹೊಟ್ಟೆಲಿ ಮಗು ಬೆಳೀತಾರ ಮಗುಗೂ ಕೂಡ ಹೆಲ್ತ್ ಪ್ರಾಬ್ಲಮ್ಸ್ ಬರುತ್ತೆ. ಆದಷ್ಟು ಮೈದಾ, ಈ ಸಕ್ಕರೆ, ಮತ್ತು ಈ ವೈಟ್ ಆಗಿರುವಂಥ ಫುಡ್ಸ್, ಬ್ರೆಡ್ಡಲ್ಲಿ ಬಂದು ವೀಟ್ ಬ್ರೆಡ್ ಆದಷ್ಟು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ ಮೈದಾ ಬ್ರೆಡ್ಡಲ್ಲಿ ನಿಮಗೆ ಏನೇನೂ ಇಲ್ಲ, ಅದರಲ್ಲಿ ಬಂದು ನಿಮಗೆ ಹೆಲ್ತು ಇನ್ನೂ ಬಂದು ಹೊಟ್ಟೆ ನೋವೋದು ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಎಲ್ಲನೂ ಒಂಥರ ಆಗಿಬಿಡುತ್ತೆ. ಜಾಸ್ತಿ ಬ್ರೆಡ್ ತಿಂದಾಗೂ ಕೂಡ ನಿಮಗೆ ತೊಂದರೆ ಆಗುತ್ತೆ. ಸೊ ಆಯಿಲಿ ಫುಡ್ಸು, ಸಾಸಸ್, ಈ ಮಯೋನೀಸ್ ಇಂಥವೆಲ್ಲನೂ ಇಲ್ಲದೆ ಇರೋ ಥರ ನಿಮ್ಮ ಫುಡ್ಡನ್ನು ನೀವು ಇಟ್ಕೋಬೇಕು. ಆದಷ್ಟು ಹೋಟ್ಲಿಗೆ ಹೋಗ್ತೀರಾ ಅಂತಂದರೆ ಒಂದು ಒಳ್ಳೆಯ ಶುಚಿಯಾದಂಥ ಒಂದು ಊಟ ಸಿಗುತ್ತೆ ಅಂದಾಗ ಸಿಂಪಲಾಗಿ ತಿನ್ಕೊಳ್ಳಿ. ಹೊರಗಡೆ ತಿನ್ನುವಾಗ ಮನೇಲಿ ಅಂದರೆ ಸ್ವಲ್ಪ ಚೆನ್ನಾಗಿ ಧಾರಾಳವಾಗಿ ತಿನ್ಬೋದು, ಹೊರಗಡೆ ಆದಷ್ಟು ಸಿಂಪಲ್ ಸಿಂಪಲಾಗಿ ತಿನ್ಕೊಳ್ಳಿ. ಇದು ಬಂದು ಹೋಟ್ಲಾಗಲಿ ಹೊರಗಡೆ ವಿಷಯಗಳು ಆಯಿತು. ಈಗ ಬಂದು ಇನ್ನೊಬ್ಬರು ಮನೆಗಳಿಗೆ ಹೋದಾಗ ಯಾವ ಥರ ಅಂತ ನೋಡೋಣ. ಈ ಕೆಲವು ಮನೆಗಳಲ್ಲಿ ನೀವಂದರೆ ಇಷ್ಟ ಇರುತ್ತೆ, ಇದನ್ನು ನಾನು ಎಲ್ಲರಿಗೂ ಹೇಳ್ತಿಲ್ಲ, ಕೆಲವು ಮನೆಗಳಲ್ಲಿ ನಡೆಯುತ್ತೆ. ರೀಸೆಂಟಾಗಿ ನನಗೆ ಕಮೆಂಟ್ಸ್ ಕೂಡ ಬಂತು. ನಾನು ಒಂದು ಮದ್ದೂಡಿ ವಿಡಿಯೋ ಕೂಡ ಹಾಕಿದ್ದೆ, Anitha Health Tipsಲ್ಲೇ ನೆನ್ನೆ ಪೋಸ್ಟ್ ಮಾಡಿದ್ದು. ಸೊ ಅದರೊಳಗಡೆ ಬಂದು ನನಗೆ ಸುಮಾರು ಜನ ನಾನು ಪ್ರೆಗ್ನೆಂಟ್ ಇದ್ದೀನಿ, ನನಗೆ ಮದ್ದುಡಿ ಹಾಕಿದ್ದಾರೆ, ಸ್ವಂತ ರಿಲೇಟಿವ್ಸೇನೆ, ನನಗೆ ಗೊತ್ತಿರೋರೇನೆ ಈ ಥರ ಮಾಡ್ತಿದ್ದಾರೆ, ನನಗೆ ಈಗ ನಾನು ಏನು ಮಾಡೋದು ಅನ್ನೋ ಥರ ಕೇಳಿದ್ದಾರೆ. ಸುಮಾರು ಜನ ಬಂದು ನನಗೆ ವಾಮಿಟಿಂಗ್ ಸೆನ್ಸೇಷನ್ 5th month after ಇದೆ, ನನಗೆ ಏನು ತಿಂದರೂ ಜೀರ್ಣ ಆಗಲ್ಲ, ವಾಮಿಟ್ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ, ಆಗಾಗ ನನಗೆ ಡೈರಿಯಾ ಪ್ರಾಬ್ಲಮ್ ಇದೆ, ತಲೆ ಸುತ್ತು ಬರುತ್ತೆ, ಕೂದಲು ತುಂಬ ಉದುರ್ತಿದೆ, ಮೈ ತುಂಬ ಡ್ರೈ ಡ್ರೈ ಆಗ್ತಾ ಇದೆ, ನೀರು ದಾವರ ಜಾಸ್ತಿ ಇದೆ, ಆದರೆ ಕುಡಿಯೋಕೆ ಹೋದ್ರೆ ವಾಮಿಟ್ ಬರುತ್ತೆ, ಈ ರೀತಿ ಎಲ್ಲನೂ ಸುಮಾರು ಜನ ನನಗೆ ಬಂದು ಕಮೆಂಟ್ ಮಾಡಿದ್ದೀರಾ. ಸೊ ಇದಕ್ಕೆ ಕೆಲವೊಂದು ರೀಸನ್ ಹೆಲ್ತ್ ರೀಸನ್ನು ಇರಬಹುದು. ನನಗೆ ಗೊತ್ತಿರೋ ಪ್ರಕಾರ ಈ ರೀತಿ ಏನಾದರೂ ಒಂದು ಮದ್ದುಡಿ ಅನ್ನೋ ಥರ ವಿಷಯ ಹಾಕಿದರೆ ಮಾತ್ರನೇ ಇದು ಕಾಣಿಸ್ಕೊಳ್ಳುವಂಥದ್ದು. ಅದಕ್ಕೇ ಹೇಳೋದು, ತೀರಾ ಹತ್ರ ರಿಲೇಟಿವ್ಸ್ ಆಗಿದ್ರು ಒಂದು ಸ್ವಲ್ಪ ತಿನ್ನಬೇಡಿ ಅಂತ ಹೇಳ್ತಿಲ್ಲ, ತುಂಬ ನಂಬಿಕೆ ಇರೋರು, ತುಂಬ ಒಳ್ಳೆಯವರು, ನಿಮಗೇನು ತೊಂದರೆ ಇಲ್ಲ ಅಂದರೆ ತಗೊಳ್ಳಿ. ಬಟ್ ಅವರಿಂದ ನಿಮಗೇನಾದರೂ ಮೊದಲೇ ಒಂದು ಪ್ರಾಬ್ಲಮ್ ಆಗಿದೆ, ಅವ್ರಿಗೂ ನಿಮಗೂ ಮೊದಲಿಂದ ರಿಲೇಷನ್ಶಿಪ್ ಚೆನ್ನಾಗಿಲ್ಲ, ಆದರೆ ಈಗ ಸರಿ ಹೋಗಿದ್ದಾರೆ, ಈಗ ಚೆನ್ನಾಗಿದ್ದಾರೆ ಅಂತಂದರೆ ನೋಡ್ಕೊಳ್ಳಿ, ಹುಷಾರಾಗಿ ನೋಡ್ಕೊಳ್ಳಿ. ಒಂದು ವೇಳೆ ತಿನ್ನಲೇಬೇಕು ಅನ್ನೋ ಪರಿಸ್ಥಿತಿ ಬಂದರೆ ತಿಂದ್ಬಿಟ್ಟು ಒಂದು ಏಲಕ್ಕಿಯನ್ನು ಅಗದ್ಬಿಡಿ. ಸೊ ಆ ಏಲಕ್ಕಿ ಅಗಿಯೋವಾಗ ನಿಮ್ಗೇನಾದರೂ ಅವ್ರು ಆ ಥರದ್ದು ಹಾಕಿದ್ರೂ ಕೂಡ, ಸೊ ನಾನು ಪಾಪ ಎಲ್ಲರಿಗೂ ಹೇಳ್ತಿಲ್ಲ, ಮಾಡೋರು ಇದ್ದಾರೆ, ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಆ ಥರ ಹಾಕಿದರೆ ಏಲಕ್ಕಿಯನ್ನು ತಿಂದ್ಬಿಟ್ರೆ ಅಂಥದ್ದು ಏನಾದರೂ ತೊಂದರೆ ಇದೆ ಅಂದರೆ ಅದು ಒಡೆದಾಕತ್ತಂತೆ ಅದನ್ನು. ಸೊ ಆ ಥರ ಒಂದು ವಿಷಯ ಮಾಡ್ಕೊಳ್ಳಿ. ನನಗೆ ಬಂದು ಕಮೆಂಟ್ ಮಾಡಿದ್ದಕ್ಕೆ ನಾನು ಹೇಳಿದೆ, ನೀವು ಹೋಗಿ ತೋರಿಸ್ಕೊಳ್ಳಿ ಅಂತ. ಯಾಕಂದರೆ ನಾರ್ಮಲ್ ಪೀಪಲ್ಸ್ಗೆಲ್ಲನೂ ವಾಮಿಟಿಂಗ್ ಮಾಡಿ ತೆಗೆಸ್ತಾರೆ, ಕೆಲವ್ರಿಗೆ ಡೈರಿಯಾ ಆಗೋ ಥರ ಔಷಧಿ ಕೊಟ್ಟು ತೆಗೆಸ್ತಾರೆ, ಕೆಲವ್ರಿಗೆ ಕೆಲವೊಂದು ವಿಷಯಗಳನ್ನ ಫಾಲೋ ಮಾಡೋಕ್ಕೆ ಹೇಳ್ತಾರೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಈ ರೀತಿ ನಿಮ್ಗಿದೆ ಅಂತಂದರೆ ಮದ್ದುಡಿ ತೆಗೆಯೋರ ಹತ್ರ ಹೋಗಿ ನೀವು ಚೆಕ್ ಮಾಡಿಸ್ಕೊಳ್ಳೋದು ತುಂಬ ತುಂಬಾ ಒಳ್ಳೆಯದು. ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂತಂದರೆ ಶಿವಾಜಿನಗರಲ್ಲಿ ಕೂಡ ಮದ್ದುಡಿ ತೆಗಿತಾರೆ, ಕೈ ಮದ್ದು ತೆಗಿತಾರೆ ಅಂತ ಹೇಳಿದ್ರೇ, ಕೈ ಮದ್ದು ತೆಗೆಯೋರು ಮದ್ದುಡಿ ತೆಗೆಯೋರು ಅಂತ ಕೇಳಿದ್ರೇ ಹೇಳ್ತಾರೆ. ಸೊ ಅಂಥವ್ರ ಹತ್ರ ನೀವು ಕೇಳಿಸ್ಕೊಳ್ಳಿ. ಯಲಹಂಕ ಸೈಡು ಈ ಕಡೆ ಎಲ್ಲಾದರೂ ಇದ್ದೀರಾ ಅಂತಂದರೆ ನಿಮಗೆ ವೆಂಕಟಾಲದಲ್ಲಿ ತೆಗಿತಾರೆ. ವೆಂಕಟಾಲದಲ್ಲಿ ಬಸ್ ಸ್ಟಾಪ್ ಇದೆ, ದೇವನಹಳ್ಳಿಗೆ ಹೋಗುವಂತಹ ಒಂದು ರೂಟ್. ನೀವು ಬ್ರಿಡ್ಜ್ ಮೇಲೆ ಹೋಗಬಾರ್ದು, ಸೈಡಲ್ಲಿ ನಿಮಗೆ ರೋಡ್ ಸಿಗುತ್ತೆ. ದೇವನಹಳ್ಳಿಗೆ ಹೋಗುವಂಥ ರೂಟು ನಿಮಗೆ ಲೆಫ್ಟಲ್ಲಿ ಒಂದು ಸರ್ವಿಸ್ ರೋಡ್ ಸಿಗುತ್ತೆ. ಸೊ ಆ ರೋಡಲ್ಲಿ ಹೋದರೆ ಎಲ್ಲ ವೆಂಕಟಾಲ ಬಸ್ ಸ್ಟಾಪ್ ಅಭಯಾಂಜನೇಯ ಟೆಂಪಲ್ ಅಂತಲೇ ನೀವು ಲೊಕೇಶನ್ ಹಾಕ್ಕೋಬೋದು. ಅಲ್ಲಿ ಅಭಯಾಂಜನೇಯ ಟೆಂಪಲ್ ಹತ್ರನೇ ನಿಮಗೆ ಯಾರನ್ನಾದರೂ ಕೇಳಿ ಹೇಳ್ತಾರೆ. ಇಲ್ಲ ಅಲ್ಲೊಂದು ಬೇಕ್ರಿ ಇದೆ ಒಂದು ಸ್ಟ್ರೀಟ್ಗೆ. ಸೊ ಅಲ್ಲಿ ಬಂದು ನೀವು ಅದೇ ಸ್ಟ್ರೀಟಲ್ಲಿ ಕೊನೇಲಿರೋದವರು, ನೀವು ಅಲ್ಲಿ ಕೇಳಿದ್ರು ಆ ಬೇಕ್ರಿ ಹತ್ರನೇ ಬಸ್ ಸ್ಟಾಪಲ್ಲಿ ಮದ್ದುಡಿ ತೆಗೆಯೋರು ಎಲ್ಲಿ ಅಂದ್ರೂ ಹೇಳ್ತಾರೆ. ಇಲ್ಲ ಸ್ಟ್ರೀಟಲ್ಲಿ ನಿಮಗೆ ತೊಂದರೆನೇ ಬೇಡ, ಸುಮ್ಮನೆ ಹೋಗ್ಬಿಡಿ. ಒಂದು ಮುಕ್ಕಾಲು ಭಾಗ ಸ್ಟ್ರೀಟ್ ನೀವು ತಲುಪಿದ್ದೀರಾ ಅಂತಂದರೆ ಅಲ್ಲಿ ನಿಮಗೆ ಸಿಗತ್ತೆ ಅವ್ರ ಮನೆ. ಅಲ್ಲಿ ಕೇಳಿದ್ರೇ ಹೇಳ್ತಾರೆ, ಅವರು ಮುಸ್ಲಿಮ್ರು. ನೀವು ಕೇಳಿದ್ರೇ ಅವ್ರು ನಿಮಗೆ ಅಲ್ಲಿ ಯಾರು ಬೇಕಾದರೂ ಹೇಳ್ತಾರೆ, ನಿಮ್ಗೆ ಸ್ಟ್ರೈಟಾಗಿ ಮನೆಯೇ ತೋರಿಸ್ತಾರೆ. ನೀವು ಆರಾಮಾಗಿ ಹೋಗಿ ನೀವು ಏನು ಎತ್ತ ಅಂತ ಚೆಕ್ ಮಾಡಿಸ್ಕೊಂಬರ್ಬೋದು. ಯಾಕಂದರೆ ನಾನು ಪ್ರೆಗ್ನೆಂಟ್ ಇರೋವಾಗ ನಾನು ತೆಗೆಸ್ಕೊಳ್ಳಿಲ್ಲ, ಪ್ರೆಗ್ನೆಂಟ್ ಆದ ಮುಂಚೆ ಮತ್ತು ಪ್ರೆಗ್ನೆಂಟ್ ಆದಮೇಲೆಲ್ಲ ತೆಗೆಸಿದ್ದೀನಿ. ಸೊ ಅದಕ್ಕೋಸ್ಕರನೇ ಹೇಳ್ತಿರೋದು, ನಿಮ್ಗೆ ಆ ರೀತಿ ಪ್ರಾಬ್ಲಮ್ಸ್ ಇದ್ದರೆ ನೋಡ್ಕೊಳ್ಳಿ. ಆ ಥರ ರಿಲೇಟಿವ್ಸ್ ಮನೇಲಿ ಊಟ ಮಾಡ್ಬೋದು, ತೊಂದರೆ ಇಲ್ಲ, ಆರೋಗ್ಯವಾಗೇ ಇರ್ತೀವಿ, ಅವರೆಲ್ಲ ನಮ್ಗೆ ಒಳ್ಳೆಯವರು ಅಂದರೆ ಓಕೆ. ಬಟ್ ನಿಮ್ಗೆ ಏನಾದರೂ ಒಂದು ಡೌಟ್ ಇದ್ದರೆ ಏಲಕ್ಕಿ ತಿನ್ಕೊಳ್ಳಿ, ಅದು ಕಮ್ಮಿ ಆಗಿಬಿಡತ್ತೆ, ಅದ್ರದ್ದು ಪ್ರಮಾಣ ಹೋಗ್ಬಿಡತ್ತೆ ಅಂತ ಹೇಳ್ತಾರೆ. ಸೊ ಯಾಕೆ ಇದೆಲ್ಲ ಸೂಕ್ಷ್ಮವಾಗಿ ಹೇಳ್ತಿದ್ದೀನಿ ಅಂತಂದರೆ, ಕೆಲವರು ಹೊರಗಡೆ ತಿಂದು ಹೆಲ್ತ್ ಹಾಳು ಮಾಡ್ಕೋತೀರಾ, ಕೆಲವರು ಮನೇಲೇ ಜಂಕ್ ಫುಡ್ಗಳನ್ನು ತಿಂದು ಹಾಳು ಮಾಡ್ಕೋತೀರಾ, ಬೇಡದೇ ಇರೋದನ್ನೆಲ್ಲ ಮಾಡ್ಕೊಂಡು ತಿಂದು ಹಾಳು ಮಾಡ್ಕೋತೀರಾ. ಈ ಥರ ರಿಲೇಟಿವ್ಸ್ ಅಂತ ನಂಬಿ, ಫ್ರೆಂಡ್ಸು ರಿಲೇಟಿವ್ಸ್ ಅಂತ ನಂಬ್ತೀರಾ. ಕೆಲವ್ರ ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ, ನನ್ನ ಮಗಳು ಇನ್ನೂ ಪ್ರೆಗ್ನೆಂಟ್ ಆಗಿಲ್ಲಲ್ಲ, ಇವಳು ಪ್ರೆಗ್ನೆಂಟ್ ಆಗ್ಬಿಟ್ಲಲ್ಲ ಅಂತ ಹೇಳಿ ಹಾಕೋದಕ್ಕೆ ಚಾನ್ಸ್ ಇದೆ. ಕೆಲವ್ರಿಗೆ ನಮ್ಮ ವಂಶ ಮಾತ್ರ ಚೆನ್ನಾಗಿರಬೇಕು, ಇವ್ರ ವಂಶ ಏನಾದರೂ ಆಗಲಿ ಅಂತ ಹೇಳಿ ಹಾಕೋರು ಇದ್ದಾರೆ, ಹಾಳಾಗೋಗ್ಲಿ ಅಂತ ಹೇಳಿ ಹಾಕೋರು ಇದ್ದಾರೆ. ಕೆಲವರು ಹೊಟ್ಟೆ ಕಿಚ್ಚಿಗೂ ಹಾಕ್ತಾರೆ, ಕೆಲವರು ನನ್ನ ಮಗಳಿಗೆ ಒಳ್ಳೇದಾಗಲಿಲ್ಲ ಇವಳಿಗಾಗ್ತಿದೆ, ಇವಳಿಗೂ ಲೇಟ್ ಆಗಲಿ ಅಂತ ಹೇಳಿ ಹಾಕ್ತಾರೆ. ಸೊ ಈ ಥರ ವಿಷಯಗಳು ನಡೀತವೆ. ಸೊ ಪ್ರೆಗ್ನೆಂಟ್ ಆಗಿದ್ರೂ ಕೂಡ ಕೆಲವು ಟೈಮಲ್ಲಿ ಕೆಲವ್ರಿಗೆ 5th ಮಂತ್ವರೆಗೂ ಹೇಳೋಕ್ಕೆ ಹೋಗಬೇಡಿ, ಏನು ಬೇಕಾದರೂ ಪ್ರಾಬ್ಲಮ್ ಸುತ್ತಮುತ್ತ ನಡೆಯೋದಕ್ಕೆ ಚಾನ್ಸ್ ಇದೆ ನಮಗೆ ಹೆಲ್ತ್ ವಿಷಯದಲ್ಲೇ. ಸೊ ಆದಷ್ಟು ಹುಷಾರಾಗಿರೋದು ತುಂಬಾ ಒಳ್ಳೆಯದು. ನಾನು ಯಾಕೆ ಇದನ್ನು ಇಷ್ಟು ಸೂಕ್ಷ್ಮವಾಗಿ ಹೇಳ್ತಿದ್ದೀನಿ ಅಂದರೆ, ನಡೀತಾ ಇದೆ, ತುಂಬ ಕಡೆ ನಡೀತಾ ಇದೆ ಈ ಥರ, ನಡೀತಾ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಈಗ ನೀವು ಕಂಪ್ಯೂಟ್ರ್ ಕಾಲ, ಯುಗ ಚೇಂಜ್ ಆಗೋಯ್ತು, 5G ಕಾಲ ಅಂತ ನೀವು ಏನೇ ಅಂದ್ರೂ ಕೆಲವು ವಿಷಯಗಳು ಹಾಗೇ ಹಳೆ ಕಾಲದಲ್ಲಿ ಹೇಗಿರುತ್ತೋ ಹಾಗೇ ಕಂಟಿನ್ಯೂ ಆಗ್ತಾ ಇರ್ತವೆ. ಸೊ ನಾವು ಹುಷಾರಾಗಿರ್ಬೇಕಷ್ಟೆ. ಸೊ ನೀವು ಹೆಲ್ತ್ ಹುಷಾರಾಗಿ ನೋಡ್ಕೊಳ್ಳಿ. ಹಾಗೆ ಎಲ್ಲಾದರೂ ಹೋದರೆ ಕರೆಕ್ಟಾಗಿ ಯಾವ ಥರ ಊಟ ತಿನ್ನಬೇಕು, ಯಾರ ಮನೇಲಿ ಹೇಗೆ ತಿಂದರೆ ಹೇಗಿರಬೇಕು ಅನ್ನೋದನ್ನು ರೂಢಿ ಮಾಡ್ಕೊಳ್ಳಿ. ಅವ್ರು ಹಾಕ್ತಾರೋ ಫುಡ್ ನಿಮ್ಗೆ ಒಳ್ಳೇದಾ ಅಂತಲೂ ನೋಡಿ ತಿನ್ನಿ. ಓಕೆ, ಈ ವಿಡಿಯೋ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.